ತಾಲೂಕು ನಾಗರಿಕರಿಗೆ ನಮಸ್ಕರಿಸುತ್ತಾ, ಏನಿವತ್ತು ನಮ್ಮ ಧೀಮಂತ ನಾಯಕ, ತುಂಬ ಅಚ್ಚುಕಟ್ಟಾಗಿ ನಡ್ಸ್ಕೊಂಡ್ಬಂದಿರುವಂಥ ನಮ್ಮ ಆದಿನಾರಾಯಣ ಅವರು ಇವತ್ತು ಇದು ಮೂರನೇ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನು ನಡೆಸಿಕೊಟ್ಟು ಅಚ್ಚುಕಟ್ಟಾಗಿ ಕೊಟ್ಟಿರುವಂಥ ಆದಿನಾರಾಯಣ ಅವರಿಗೆ ನಮ್ಮ ಮುಳಬಾಗ ತಾಲೂಕು ವತಿಯಿಂದ ಹಾಗೂ ನನ್ನ ವೈಯಕ್ತಿಕದಿಂದ ಹಾಗೂ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ಯಾಕಪ್ಪ ಅಂದರೆ, ಇವತ್ತು ಆದಿನಾರಾಯಣ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಮಾಡಿಕೊಂಡು ಏನಿವತ್ತು ನಮ್ಮ ಹೆಣ್ಣು ಮಕ್ಕಳು, ಎಸ್ಪೆಷಲಿ ಮುಳಬಾಗ ತಾಲೂಕು ಹೆಣ್ಣು ಮಕ್ಕಳು ನನ್ನ ತಂಗಿಯರು, ಅಕ್ಕಂದಿರು ಅಂತ ಭಾವಿಸುತ್ತಾ ಈ ಕಾರ್ಯಕ್ರಮವನ್ನು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಆಲೋಚನೆ ಏನಪ್ಪ ಅಂದರೆ, ಇವತ್ತು ನಮ್ಮ ತಾಲೂಕಲ್ಲಿ ನಮ್ಮ ತಾಲೂಕಿನ ಸೊಸೆಯಂದಿರು ಅಂದರೆ ಎಲ್ಲ ನಮ್ಮ ತಾಲೂಕು, ಮುಳಬಾಗ ತಾಲೂಕು ಮೊದಲನೇ ಆದ್ಯತೆ ನಮ್ಮ ಸೊಸೆಯಂದಿರಿಗೆ. ಯಾರು ಆ ದೇವದಯದಿಂದ ಗರ್ಭಿಣಿಯಾಗಿ ಒಳ್ಳೆ ಮಗು ಎತ್ತಬೇಕು ಅಂತ, ಒಳ್ಳೆ ಆರೋಗ್ಯವಂತವಾಗ ಮಗುವನ್ನು ಜನಿಸಬೇಕು ಅನ್ನೋ ಹಿತದೃಷ್ಟಿಯಿಂದ ನಮ್ಮ ಆದಿನಾರಾಯಣ ಟ್ರಸ್ಟಿನಿಂದ ವತಿಯಿಂದ ಆದಿನಾರಾಯಣ ಅವರು ಏನು ಆ ಡೇಟಲ್ಲಿ ಅನೌನ್ಸ್ ಮಾಡ್ತಾರೆ. ಯಾಕಂದರೆ ನಾವು ಡಾಕ್ಟರ್ಸೆಲ್ಲ ಕನ್ಸಲ್ಟ್ ಮಾಡಿಕೊಂಡು ಯಾವ ರೀತಿ ಯಾವುದನ್ನು ಸೇರಿಸ್ಕೋಬೇಕು, ಯಾವ ರೀತಿ ತರಿಸ್ಬೇಕು ಅನ್ನೋ ಒಂದು ಕಾರ್ಯಕ್ರಮ ಮಾಡಿಕೊಂಡು ಆ ಎಲ್ಲ ನಮ್ಮ ಸೊಸೆಯಂದಿರಿಗೆ, ನನಗೂ ಸೊಸೆಯನ್ನು ಆಗ್ತದೆ, ಎಲ್ಲ ಸೊಸೆಯಂದಿರಿಗೂ ನಾವು ಹೆಣ್ಮಕ್ಳಲ್ಲ ರೀ, ಫಸ್ಟ್ ಒಂದು ನಿಮಿಷ ಕೇಳಿರಿ.
ನಮ್ಮ ಮನ್ಯಾಗ ಬಂದರೆ ಎಲ್ಲ ಹೆಣ್ಮಕ್ಳು.
ಫಸ್ಟು ಸೊಸೆಯಂದಿರಿಗೆ ಮೊದಲನೇ ಆದ್ಯತೆ.
ಆಯ್ತು, ಬಿಟ್ಬಿಡಿ ಬಿಟ್ಬಿಡಿ, ಇಸ್ಪೇಟೆ ನಾನು.
ಯಾಕಪ್ಪ ಅಂದರೆ ನಮ್ಮ ವಂಶೋದ್ಧಾರಕರು ಅದು ಹುಡುಗಿ ಆಗ್ಬೋದು, ಹುಡುಗ ಆಗ್ಬೋದು, ಎತ್ಕೊಡುವಂಥ ನಮ್ಮ ಸೊಸೆಯಂದಿರಿಗೆ ಮೊದಲನೇ ಆದ್ಯತೆ. ಎರಡನೇ ಆದ್ಯತೆ ನಮ್ಮ ಮಕ್ಕಳು. ಅಂದರೆ ನಾವು ನಮ್ಮ ಮಕ್ಕಳು ಯಾರು ಎಲ್ಲಾದರೂ ಆಚೆ ಕೊಟ್ಟಾಗ ಅವರು ಆ ಗರ್ಭಿಣಿ ಆದಾಗ ಅವ್ರಿಗೂ ನಾವು ಆದ್ಯತೆ ಕೊಡ್ತಾಯಿದ್ದೀವಿ. ಮೊದಲನೇ ಮಗು ಆದಾಗ ಅವ್ರಿಗೂ ಆದ್ಯತೆ ಕೊಡಬೇಕು ಅಂತ ಹಿತದೃಷ್ಟಿಯಿಂದ ಅವನು ನಾವು ಇದಕ್ಕೆ ವಿಶೇಷ ಆಹ್ವಾನಿತಾಗಿ ನಮ್ಮ ಸೊಸೆಯಂದ್ರೆ ನಾವು ಇಲ್ಲಿರ್ತಾರೆ, ಹೆಣ್ಮಕ್ಳನ್ನು ವಿಶೇಷ ಆಹ್ವಾನ ಅವನ್ನ ಕರೆಸ್ಕೊಂಡು ಆಮೇಲೆ ಏನು ಅದಕ್ಕೆ ನಮ್ಮ ಡಾಕ್ಟರ್ಸ್ ಟೀಮು ಬರ್ತಾರೆ. ಏನು ಹೆಂಗೆ ಆ ಗರ್ಭಿಣಿಯವರು ಹೆಂಗೆ ಯಾವುದು ಥರ ಆಹಾರ ತಗೋಬೇಕು, ಗರ್ಭಿಣಿ ಟೈಮಲ್ಲಿ ಹೆಂಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದಾ, ಯಾವ ಥರ ಮಾಡಬೇಕು, ಪ್ರಥಮ ಚಿಕಿತ್ಸೆ ಎಲ್ಲ ಕೊಡಬೇಕಾದ್ರೆ ನುರಿತ ಡಾಕ್ಟರ್ಸ್, ಎಕ್ಸ್ಪರ್ಟ್ ಡಾಕ್ಟರ್ಸ್ ಬಂದು ಅಲ್ಲಿ 5 ನಿಮಿಷ ಅವರಿಗೆ ಅವೇರ್ನೆಸ್ಸು ಪ್ರೋಗ್ರಾಮ್ ಕೊಡ್ತಾರೆ. ಆ ಕಾರ್ಯಕ್ರಮವನ್ನು ನಮ್ಮ ಆದಿನಾರಾಯಣ ಟ್ರಸ್ಟ್ ವತಿಯಿಂದ ಅದನ್ನು ಆಯೋಜನೆ ಮಾಡಿದ್ದಾರೆ. ಆಮೇಲೆ ಅದಕ್ಕಿಂತ ಅದು ಮೊದಲು ಮಿಗಿಲಾಗಿ ಈ ನಾವೆಲ್ಲ ಈ ಮಟ್ಟಕ್ಕೆ ಬರಬೇಕಾದ್ರೆ, ಒಬ್ಬ ಹುಡುಗ ಬೆಳಿಬೇಕಾದ್ರೆ ಅವನಿಗೆ ಬುದ್ಧಿ ವಿದ್ಯೆ ಕೊಡುವಂಥವರು ನಮ್ಮ ಏನು ಮಾತೃದೇವ ಆಯಿತು, ಆವಾಗ ಗುರುದೇವ ಅಂತ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಅನ್ನುವ ಲೆಕ್ಕದಲ್ಲಿ ಆ ನಮಗೆ ಪಾಠ ಕೊಟ್ಟಿರುವಂಥವರು ಯಾರ್ಯಾರು ನಮಗೆ ಹಿಂದೆ ಇದ್ದು ಮುಂದೆ ಬೆಳೆಸಿರುವಂಥ ಅವ್ರಿಗೆಲ್ಲರಿಗೂ ಅದೊಂದು ಕಾರ್ಯಕ್ರಮ ಮಾಡಬೇಕಂತ ಅವ್ರು ನಂಬ್ಕೊಂಡಿದ್ದಾರೆ. ಆದ ಅದಕ್ಕೆ ಸಂಪೂರ್ಣವಾಗಿ ಅವರು ಮಾತಾಡ್ತಾರೆ. ಮೂರನೇದಾಗಿ ಏನು ಇವಾಗ ಸೋಷಿಯಲ್ ಸರ್ವೀಸ್, ಸರ್ಕಾರ ಸಂಬಳ ತಗೊಂಡ್ರೂ ಸೋಷಿಯಲ್ ಸರ್ವೀಸ್ ಮಾಡ್ತಾರೆ. ಎಸ್ಪೆಷಲಿ ನಮ್ಮ ಈ ಹಾಸ್ಪಿಟ್ಲಾಗ ಕೆಲಸ ಮಾಡುವಂಥ ದಾಯಾದಿದೆ ಅಂತ ಅದಕ್ಕೆ ಸಿ ಆಶಾ ವರ್ಕರ್ಸ್ಗೆ, ಯಾಕಂದರೆ ಅವರು ಸಂಪೂರ್ಣವಾಗಿ ನಮಗೆ ಈ ಹೆಣ್ಮಕ್ಳು ಈ ಮಟ್ಟಕ್ಕೆ ಬರಬೇಕಾದ್ರೆ ಅವ್ರು ಸಹಾಯ ಇರ್ತಾರೆ. ಅವರಿಗೂ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಅವ್ರು ಅಂದ್ಕೊಂಡಿದ್ದಾರೆ. ಅವರ ಮೇಯ್ನು ಏನಪ್ಪ ಅಂದರೆ, ಮೇಯ್ನು ದೃಷ್ಟಿ ಏನಪ್ಪ ಅಂದರೆ, ನಮ್ಮ ತಾಲೂಕಲ್ಲಿ ಯಾರ್ಯಾರು ಕೆಲಸ ಮಾಡ್ತಾಯಿದ್ದಾರೆ ಮನಸ ವಾಚ ಅವ್ರಿಗೆಲ್ರಿಗೂ ಯಾವುದೋ ಒಂಥರ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಆ ಹಿತದೃಷ್ಟಿಯಿಂದ ಇವತ್ತು ಅದನ್ನು ಅನೌನ್ಸ್ ಮಾಡಿದರು. ಆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸೋಕ್ಕೆ ಯಾವತ್ತು ಏನು ಡೇಟು ಎಲ್ಲ ಕಂಪ್ಲೀಟ್ ಎಲ್ಲ ನಮ್ಮ ಎಂಟೈರ್ ಕಾಂಗ್ರೆಸ್ ನಾಯಕರು, ಅದಕ್ಕೆ ಮಿಗಿಲಾಗಿ ನಮ್ಮ ನಾಯಕರಾದ ಕೋಲಾರ ಶಾಸಕ ಕೊತ್ತೂರು ಮಂಜುನಾಥ್ ಅವರು, ಯಾಕಂದರೆ ಡೇಟ್ ಕೊಡಬೇಕು ಅವರು, ಆ ಡೇಟು ಡೇಟೆಲ್ಲ ಕಂಪ್ಲೀಟಾಗಿ ಹೊಂದಿಸ್ಕೊಂಡು ಯಾವಾಗ ಸೂಕ್ತವಾದ ಸಮಯ, ಸೂಕ್ತವಾದ ಡೇಟು, ಸೂಕ್ತವಾದ ಜಾಗ ಅಂತ ನಾವು ಮುಂದೆ ತಿಳಿಸ್ತೀವಿ. ಹಂಗಾಗಿ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿರುವಂಥ ನಮ್ಮ ಆದಾಣ್ಣವರಿಗೆ ಹಾಗೂ ಎಲ್ಲ ನನ್ನ ಕಾಂಗ್ರೆಸ್ ಫ್ಯಾಮಿಲಿ ವರ್ಕರ್ಸ್ಗೆ, ಫ್ಯಾಮಿಲಿ ಕಾಂಗ್ರೆಸ್ ದೃಷ್ಟಿಯವರಿಗೆ, ಹೆಣ್ಣು ಮಕ್ಕಳಿಗೆ ಎಲ್ಲರಿಗೂ ಒಂದು ಸುತ್ತ ನಾನು ನಾಲ್ಕು ಮಾತು ನಿಲ್ಲಿಸ್ತಾ ಇದ್ದೀನಿ. ಜೈ ಕರ್ನಾಟಕ.